Kumaraswamy ವಿರುದ್ಧ ಪ್ರಾಸಿಕ್ಯೂಷನ್ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಕೇಸನ್ನ ಯಾಕೆ ತನಿಖೆಗೆ ಕೊಟ್ಟಿಲ್ಲ ಅಂತ ನಾವು ಚರ್ಚೆ ಮಾಡಿದ್ದೀವಿ. ಮುಖ್ಯಮಂತ್ರಿಯ ಮೇಲೂ ಕೂಡ ಆಗ ಆಪಾದನೆ ಇತ್ತು. ಆಗ ಮುಖ್ಯಮಂತ್ರಿ hd kumaraswamy ಅವರಿದ್ದರು, ಅವರ ಮೇಲೂ ಕೂಡ ಆಪಾದನೆ ಇತ್ತು. ಈಗ ಅವರು ಬಿಜೆಪಿ ಸೇರ್ಕೊಂಡಿದ್ದಾರೆ ಅಂತ ರಾಮಲಿಂಗಾರೆಡ್ಡಿ ಅವರು ಕಿಡಿಕಾರಿದ್ದಾರೆ. ಅವರೀಗ ಬಿಜೆಪಿಯಲ್ಲಿ ಇದ್ದಾರೆ, ಅದೇ ಕಾರಣಕ್ಕಾಗಿ ಪ್ರಾಸಿಕ್ಯೂಷನ್ಗೆ ಕೊಡ್ತಾ ಇಲ್ಲ. ರಾಮಲಿಂಗಾರೆಡ್ಡಿ ಗಂಭೀರ ಆರೋಪ ಮಾಡಿದ್ದಾರೆ. aith pawar ಮೇಲೆ ಆರೋಪ ಇತ್ತು, ಅವರು ಬಿಜೆಪಿ ಸೇರಿದ್ರು. ಈಗ ವಾಷಿಂಗ್ ಪೌಡರ್ ನಿರ್ಮಾ ಹಾಕಿ ತೊಳೆದ್ರು. ಈಗ ಅವರುಗಳ ಮೇಲೆ ಯಾವುದೇ ಆರೋಪ ಇಲ್ಲ ಅಂತ ಗಂಭೀರ ಆರೋಪ ಮಾಡಿದ್ದಾರೆ.
ಏನಾಗಿದೆ ಅಂದರೆ, ಇವರೆಲ್ಲ ಯಾರ್ಯಾರು ಹಿಂದಿನ ಸರ್ಕಾರದಲ್ಲಿ ಅಪರಾಧಗಳು ಮಾಡಿದ್ರಲ್ಲ, ಅವರೀಗ ಏನು ಮಾಡದೇ ಇರ್ತಕ್ಕಂಥ ಸಿದ್ದರಾಮಯ್ಯನವ್ರ ಮೇಲೆ ಆಪಾದನೆ ಮಾಡ್ತಾರೆ. ಇವರು ಹರಿಶ್ಚಂದ್ರ ಥರ ಇವರು ಪೋಸ್ ಕೊಡ್ತಾ ಇದ್ದಾರೆ.
ಸರ್, ಈಗ ಕೇಂದ್ರದ ಬಿಜೆಪಿ ನಾಯಕರು ಭ್ರಷ್ಟಾಚಾರ ಸಹಿಸಲ್ಲ ಅಂತ ಹೇಳ್ತಾರೆ. ಈ ಕಡೆ kumaraswamy ವಿಚಾರದಲ್ಲಿ ಯಾಕೆ ಸರ್ ಮೌನವಾಗಿರೋದು?
ಯಾರು ಕ್ಯಾಬಿನೆಟಲ್ಲೇ ತೀರ್ಮಾನ ಆಗಿದೆಯಲ್ಲ, ಕ್ಯಾಬಿನೆಟಲ್ಲೇ ತೀರ್ಮಾನ ಆಗಿದೆ.
ಬಿಜೆಪಿ ನಾಯಕರು.
ಆ 4 ಜನರ ಸಚಿವರು, ಒಬ್ಬರು ಮಾಜಿ ಮುಖ್ಯಮಂತ್ರಿ, 3 ಜನ ಮಾಜಿ ಸಚಿವರ ಮೇಲೆ ಗವರ್ನರ್ ಅವರಿಗೆ ಮೊನ್ನೆ ಅವ್ರ ಮೇಲೆ ಇರ್ತಕ್ಕಂಥದ್ದಕ್ಕೆ ಅನುಮತಿ ಕೊಡಬೇಕು, ಯಾಕೆ ಕೊಡ್ತಿಲ್ಲ ಅಂತ ಕ್ಯಾಬಿನೆಟಲ್ಲೇ ಚರ್ಚೆ ಆಗಿದೆ. ಯಾರ ಬಗ್ಗೆ ಏನು ಸಾಫ್ಟ್ ಕಾರ್ನರ್ ಏನೂ ಇಲ್ಲ.
ಇಲ್ಲ ಸರ್, ನಿಮ್ಮ ಕಾಂಗ್ರೆಸ್ ಅಲ್ಲ ಸರ್, ಬಿಜೆಪಿ ಕೇಂದ್ರ ನಾಯಕರು ಭ್ರಷ್ಟಾಚಾರದ ಬಗ್ಗೆ ಅಷ್ಟೆಲ್ಲ ಮಾತಾಡ್ತಾರಲ್ಲ, kumaraswamy ವಿಚಾರದಲ್ಲಿ ಯಾಕೆ ಸೈಲೆಂಟ್ ಆಗಿರೋದು?
ಅವ್ರ ಜೊತೆಲಿದ್ದಾರಲ್ಲ, ಈಗ BJP ಜೊತೆಲಿ ಯಾರ್ಯಾರು ಇರ್ತಾರೆ ಅವ್ರ ಬಗ್ಗೆ ಏನೂ ತಕರಾರಿಲ್ಲ. ಅವ್ರ ಬಗ್ಗೆ CBI ಆಗಲಿ, ED ಆಗಲಿ, ಇನ್ಕಮ್ ಟ್ಯಾಕ್ಸ್ ಆಗಲಿ, ಯಾರು ಅವ್ರನ್ನ ಮುಟ್ಟೋದು ಇಲ್ಲ. ಆಮೇಲೆ ಒಬ್ಬರು ಮುಖ್ಯಮಂತ್ರಿ ಎಲ್ಲಿ ಅವ್ರ ಮೇಲೆ ಆಪಾದನೆಗಳಿತ್ತು ಅಸ್ಸಾಮಲ್ಲಿ, ಅವ್ರನ್ನೂ ಕೂಡ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾರೆ. ಆಮೇಲೆ ಕಲ್ಕತ್ತಾದಲ್ಲಿ ಸುವೇಂದ್ರ ಮುಖರ್ಜಿ ಮೇಲೂ ಕೂಡ ಆಪಾದನೆಗಳಿತ್ತು, ಅವ್ರನ್ನೂ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡ್ರು. ಇಲ್ಲಿ aith pawar ಅವ್ರನ್ನು ಕೂಡ ಅವ್ರ ಮೇಲೆ ಆಪಾದನೆಗಳಿತ್ತು, ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡ್ರು. ಆಮೇಲೆ ನಮ್ಮ ಪಕ್ಷ ಚವ್ಹಾಣ್ ಅವರು ಅವ್ರ ಮೇಲೂ ಆಪಾದನೆಗಳಿತ್ತು, ಅವ್ರನ್ನೆಲ್ಲ ಕೂಡ ಅವ್ರ ಪಕ್ಷಕ್ಕೆ ಸೇರಿಕೊಂಡು ಕ್ಲೀನಾಗಿ ಅವ್ರನ್ನ ಇದು ವಾಷಿಂಗ್ ಪೌಡರ್ ನಿರ್ಮಾದಲ್ಲಿ ಹಾಕಿ ಅವ್ರನ್ನೆಲ್ಲ ಕೂಡ ಸ್ವಚ್ಛ ಮಾಡಿ ಅವ್ರ ಪಕ್ಷಕ್ಕೆ ಸೇರಿಸ್ಕೊಂಡು ಈಗ ಅವರೆಲ್ಲ 100ಕ್ಕೆ 100 ಭಾಗ ಸಚ್ಚಾರಿತ್ರದವರು. ಅವ್ರ ಮೇಲೆ ಯಾವ ಇದು ಇಲ್ಲ, ಆಪಾದನೆಗಳು ಇಲ್ಲ. ಅವರ ಇದು ಕ್ಲೀನ್ ಚಿಟ್ಟು ಕೊಟ್ಟರು.